ಸಿಂಗಾಪುರ್, ಮಲೇಷ್ಯಾ ಮತ್ತು ಲಂಕಾವಿ. ಇವತ್ತು ಕೊನೆಯ ದಿವಸ. ಈ ಒಂದು ಟೂರ್ ಬಗ್ಗೆ ಓವರಾಲ್ ಹೇಳೋದಾದರೆ, ತಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಳ್ಳೋದಾದರೆ?
ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಮತ್ತು ಎಲ್ಲರನ್ನೂ ಹಿಂದೆ ಮುಂದೆ ಎಲ್ಲ ಇದು ಮಾಡ್ಕೊಂಡು ಎಲ್ಲ ತುಂಬ ಇದು ಮಾಡಿದ್ರು. ಮತ್ತು ಊಟದ ವ್ಯವಸ್ಥೆ ಎಲ್ಲ, ನಮ್ಗೆ ಆರೋಗ್ಯಕರವಾದ ಊಟದ ವ್ಯವಸ್ಥೆ ಎಲ್ಲ, ಏನು ಬೇಕಾದ್ರೂ ತಿನ್ಬೋದು, ಆ ಥರದ್ದೆಲ್ಲ ವ್ಯವಸ್ಥೆ ಎಲ್ಲ ಇತ್ತು. ಫಸ್ಟ್ ಡೇ ಅಲ್ಲಿಂದ ಕರ್ಕೊಂಬಂದಾಗಿಂದ ಹಿಡಿದು ಲಾಸ್ಟ್ ಹೋಗೋ ತನಕನೂ ಕೇರ್ ಮಾಡಿ ನಮ್ಮನ್ನು ಲಾಸ್ಟ್ ಇಂಟರ್ನ್ಯಾಷನಲ್ ಇದಕ್ಕೆ ಎಲ್ಲ ಡಿಪಾರ್ಚರ್ ಇದು ಮಾಡಿ ಕಳಿಸ್ಬಿಟ್ಟು ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸರ್, ನಿಮ್ಮ ನಂಬಿಕೆನ ನಾವು ಉಳಿಸ್ಕೊಂಡಿದ್ದೀವಿ ಅಂತ ಅನಿಸುತ್ತೆ ಸರ್?
ಖಂಡಿತ ಖಂಡಿತ.
ಖಂಡಿತ.
ನಮ್ಮನ್ನು ನಂಬ್ಕೊಂಡು 35 ಜನ ಬಂದಿದ್ದರು. ನಾನು ನಿಮ್ಮ ಮೇಲೆ ನಿಮ್ಮನ್ನು ನಂಬ್ಕೊಂಡು ಇಲ್ಲಿ ನಾವು ನಿಮ್ಮ ಜೊತೆ ಒಂದು ಸರಿ ಟ್ರಿಪ್ ಬಂದಿದ್ದೆ ನಾನು ನಿಮ್ಮ ಅಂಡರಲ್ಲಿ.
ಥೈಲ್ಯಾಂಡ್ಗೆ ಹೋಗಿದ್ರು ಆ್ಯಕ್ಚುಲಿ.
ಅದನ್ನು ನೋಡ್ಕೊಂಡು ಇರಲಿ ನೋಡೋಣ, ಇದನ್ನು ಈ ಟ್ರಿಪ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದೆ. ನಮ್ಮದು ಒಂದು ಗ್ರೂಪೇ ಇದೆ, ನಾನೇ ನಮ್ಮ ಫ್ಯಾಮಿಲಿ ಗ್ರೂಪ್ಗಳು ನಾವು.
ನಮ್ಮ ಟ್ರಸ್ಟ್, ನಾವು ಟ್ರಸ್ಟ್ನ, ನಾವಿಟ್ಟಿದ್ದ ಟ್ರಸ್ಟ್ನ ಅವ್ರು ಉಳಿಸ್ಕೊಂಡಿದ್ದಾರೆ.
ನಾವು ಇಟ್ಟಿದ್ದ ನಂಬಿಕೆನ ಅವರು ಇವರು ಓಕೆ, ನನಗೆ ಓಕೆ ಆಯಿತು. ಏನು ಓವರಾಲ್
ಓವರಾಲ್ ಊಟ, ಬಸ್ಸು, ಗೈಡು ಗೈಡು ಪ್ಲೇಸಸ್ಗಳು.
ಊಟ, ರೂಮ್ಸು, ಬಸ್ಸು, ಗೈಡು, ಎಲ್ಲ ಕಡೆ ಪ್ಲೇಸಸ್ಗಳು.
ಇಲ್ಲಿ ಒಂದು ಒಬ್ಬೊಬ್ರು ಗೈಡ್ಗಳು ಇಲ್ಲಿ ಮಾಮೂಲಿಯಾಗಿ ಇಲ್ಲೂ ಒಬ್ರು ಅವ್ರು ಮಾಮೂಲಿಯಾಗಿ ಮೊದಲಿಂದಲೂ ಇದ್ದರು, ನೀವು ಇದ್ದರು. ಮತ್ತು ಇಲ್ಲಿ ಅಲ್ಲಲ್ಲಿಗೆ ಒಂದೊಂದು ಗೈಡ್ಗಳು ಅವರು ಸಹ ತುಂಬ ಚೆನ್ನಾಗಿ ಇದು ಮಾಡಿದ್ರು, ಗೈಡ್ ಮಾಡಿದ್ರು.
ನಮಗೆ ಗೈಡ್ ಮಾಡಿದ್ರು.
ಕನ್ನಡದಲ್ಲಿ ತಿರ್ಗಿ ಇವರೇ ತಿರ್ಗಿ ಟ್ರಾನ್ಸ್ಲೇಟ್ ಮಾಡಿ ಎಲ್ಲ ಅರ್ಥ ಆಗೋ ರೀತಿಯಲ್ಲಿ ಇಷ್ಟು ಬರಬೇಕು, ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಇಲ್ಲಿ ಬನ್ನಿ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಓಕೆ, ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು.
Thank you. ನಿಮ್ಮ ಸಂಸ್ಥೆ ಹಿಂಗೆ ಚೆನ್ನಾಗಿ ಬೆಳೀಲಿ. All the best.
ಖಂಡಿತವಾಗ್ಲು ಮೇಡಮ್. ನಮ್ಮ
ನಾವು ಮತ್ತೆ ಹಿಂಗೆ ಇದೆ ನಿಮ್ಮ ಜೊತೆಗೆ ಇನ್ನೂ ಎಲ್ಲ ನೆಕ್ಸ್ಟ್ ಎಲ್ಲ ಟ್ರಿಪ್ಗಳು ಮಾಡೋಣ.
ಖಂಡಿತ ನಿಮ್ಮ ಸ್ನೇಹಿತರು, ರಿಲೇಷನ್ಸು ಮತ್ತು ನಿಮ್ಮ ಸಂಘ ಸಂಸ್ಥೆಗಳು ಯಾವಿದೆ ಅದನ್ನು ರೆಕಮೆಂಡ್ ಮಾಡಿ.
ಖಂಡಿತ.
ಮತ್ತು ಲೈಫ್ ಸ್ಟೈಲ್ ಹಾಲಿಡೇಸ್ ವತಿಯಿಂದ ತಮಗೆ ಮನಃಪೂರ್ವಕವಾದಂಥ ಧನ್ಯವಾದಗಳು. Thank you, thank you sir, thank you.
Thank you.